ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ ಅಂತ ನಾವು ಪದೇ ಪದೇ ಹೇಳ್ತಾ ಇದ್ದೇವೆ. ಇದಕ್ಕೆ ಕಾರಣ ವ್ಯವಸ್ಥಿತವಾದಂಥ ಪ್ರಚಾರವನ್ನು ಮಾಡಿದರು. ಎಂಟು ಕ್ಷೇತ್ರಗಳಲ್ಲಿ ಕೂಡ ಆಯಾ ಕ್ಷೇತ್ರಗಳ ಸಮಸ್ಯೆಗಳನ್ನು ಹಿಡ್ಕೊಂಡು ಅಲ್ಲಿ ಪ್ರಚಾರ ಮಾಡಿದರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತೂ ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಮಾತಾಡಬೇಕು, ಏನೇನು ಮಾತಾಡಬಾರ್ದು, ಯಾವ ಲೀಡರ್ಗಳನ್ನು ಹಿಡಿಬೇಕು, ಯಾವ ಲೀಡರ್ಗಳನ್ನ ದೂರ ಇಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡಿದರು. ಮತ್ತು ಮೃಣಾಲ್ ಹೆಬ್ಬಾಳ್ಕರ್, ನಾನು ಯುವಕ, ಯುವ ಜನಾಂಗಕ್ಕೆ ನಾನು ನ್ಯಾಯ ಕೊಡಿಸ್ತೇನೆ, ನನಗೆ ಮತ ಹಾಕಂತ ಹೇಳಿದರು. ನಂತರ ಮೃಣಾಲ್ ಹೆಬ್ಬಾಳ್ಕರ್ ಮಾವ ಅವರು ಅರಬಾವಿ ಮತ್ತು ಗೋಕಾಕದಲ್ಲಿ ಚುನಾವಣೆ ಪ್ರಚಾರದಲ್ಲಿ ಉಸ್ತುವಾರಿಯನ್ನು ಹೊತ್ತುಕೊಂಡಿದ್ದರು. ಅಲ್ಲಿ ಅವರು ಅರವತ್ತರಿಂದ ಎಪ್ಪತ್ತು ಹುಡುಗರನ್ನು ಹಿಡ್ಕೊಂಡು ಬಂದು ಅಲ್ಲಿ ವ್ಯವಸ್ಥಿತವಾದಂಥ ಇಪ್ಪತ್ತು ದಿವಸ ಪ್ರಚಾರವನ್ನು ಮಾಡಿದರು. ನಂತರ ಬೆಳಗಾವಿ ದಕ್ಷಿಣದಲ್ಲಿ ಎಸ್ ಸಿ ಮಾಳಿಗೆಯವ್ರನ್ನ ಉಪಯೋಗ ಮಾಡಿಕೊಂಡು ಅಲ್ಲಿ ಕೂಡ ಹೆಚ್ಚಿನ ಮತವನ್ನು ಪಡೆಯುವಂಥ ಒಂದು ತಂತ್ರಗಾರಿಕೆಯನ್ನು ಹೂಡಿದರು. ಇನ್ನು ಚುನಾವಣೆ ಉಸ್ತುವಾರಿಯನ್ನು ಹೊತ್ತುಕೊಂಡಂಥ ಚನ್ನರಾಜ ಹಟ್ಟಿಹೊಳಿಯವರು ಮನೆಯಲ್ಲಿ ಕುಳಿತುಕೊಂಡು ಎಲ್ಲೆಲ್ಲಿ ಏನೇನು ಮಾಡಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ಹಂಚಬೇಕು ಅನ್ನುವಂಥ ವ್ಯವಸ್ಥಿತವಾಗಿ ಹಂಚಿಬಿಟ್ರು. ಆದರೆ ಸ್ಟಾರ್ ಪ್ರಚಾರಕರನ್ನು ಕೂಡ ಇವರು ಉಪಯೋಗ ಮಾಡಿದರು. ಆದರೆ ರಾಗಿಣಿ ಅನ್ನೋ ಅವ್ರಿಗೆ ಇವರು ದುಡ್ಡನ್ನೇ ಕೊಡಲಿಲ್ಲ. ಒಂದೇ ದಿವಸ ಪ್ರಚಾರ ಮಾಡಿ ಮಾಡಲಿಕ್ಕೆ ಅವರನ್ನು ಬಿಟ್ಟರು. ಕರೆಸಿದವರು ಚನ್ನರಾಜ್ ಹಟ್ಟಿಹೊಳಿ, ಆದರೆ ಇವರಿಗೆ ದುಡ್ಡನ್ನು ಕೊಡಲಿಲ್ಲ. ಹೀಗೆ ಮಾಡಬಾರ್ದಾಗಿತ್ತು. ಇಲ್ಲಿ ಅವರ ಹೆಸರು ಕೆಟ್ಟಿದೆ ಅಂತ ಹೇಳ್ಬೋದು. ಒಂದೇ ದಿವಸ ಅವರು ಪ್ರಚಾರ ಮಾಡಿದರು ಕೂಡ ಆ ಕ್ಲಿಪ್ಪಿಂಗ್ ಏನಿದೆ ಯಾರಿಗೂ ಕೊಡಲಿಲ್ಲ. ಅದು ಅಲ್ಲದೆ ಹರ್ಷಿಕಾ ಅನ್ನೋರನ್ನ ಪ್ರಚಾರ ಮಾಡಿದರು, ಅವರಿಗೆ ವ್ಯವಸ್ಥಿತವಾಗಿ ದುಡ್ಡನ್ನು ಕೊಟ್ಟಿದ್ದಾರೆ. ಮತ್ತು ಜೊತೆ ಜೊತೆಯಲ್ಲಿ ಏನೇ ಸೀರಿಯಲ್ ಇದೆ, ಅದರ ಶೆಟ್ಟಿ ಏನಿದ್ದಾಳೆ ಅವಳನ್ನು ಕೂಡ ಉಪಯೋಗ ಮಾಡಿಕೊಂಡ್ರು. ನಂತರ ಸ್ಥಳೀಯ ಏನು ಶಾಸಕರಿದ್ದಾರೆ ಅಶೋಕ್ ಪಟ್ಟಣ್ ಅವರು ರಾಮದುರ್ಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡಿದರು. ಸೌದತ್ತಿಯಲ್ಲಿ ವಿಶ್ವನಾಥ್ ವೈದ್ಯ ಅವರು ಪ್ರಚಾರ ಮಾಡಿದರು. ನಂತರ ಬೈಲಹೊಂಗಲದಲ್ಲಿ ಕೌಜಲಗಿ ಅವರು ವ್ಯವಸ್ಥಿತವಾದಂಥ ಪ್ರಚಾರವನ್ನು ಮಾಡಿದರು. ನಂತರ ಬೆಳಗಾವಿ ಉತ್ತರದಲ್ಲಿ ರಾಜು ಸೇಠ್ ಅವರು, ನಂತರ ಅನೇಕ ಅವರ ನಾಯ ಹಿಂಬಾಲಕರು ಪ್ರಚಾರ ಮಾಡಿದ ಬೆಳಗಾವಿಯಲ್ಲಿ ಕೂಡ ಹೆಚ್ಚು ಮತವನ್ನು ಪಡೆಯುವಂಥ ಸಾಧ್ಯತೆ ಹೆಚ್ಚಿದೆ. ನಂತರ ಸಮಿತಿ ಮುಖಂಡರು ಕೂಡ ಹೆಚ್ಚಾಗಿ ಈ ಬಾರಿ ಕಾಂಗ್ರೆಸ್ ಪಾಳ್ಯದಲ್ಲಿ ಗುರುತಿಸಿಕೊಂಡಿದ್ರು. ಇದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರಣ ಅಂತ ಹೇಳ್ಬೋದು. ಸತತವಾಗಿ ಎಮ್ ಎಸ್ ಮುಖಂಡರ ಜೊತೆ ಸಂಪರ್ಕದಲ್ಲಿದ್ದರಿಂದ ಇವರು ಎಮ್ ಎಸ್ ಮತ್ತು ಮರಾಠಿ ಓಟಗಳನ್ನು ಹೆಚ್ಚು ಪಡೆಯುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಅವರು ಅಲ್ಲಲ್ಲಿ ಹೋಗಾಗಿ ಹೇಳ್ತಾಯಿದ್ರು, ನಾನು ಎರಡು ಲಕ್ಷಕ್ಕೆ ಆ ಅಂತರದಿಂದ ಗೆಲ್ತೇನೆ, ಹೆಚ್ಚು ಮತಗಳನ್ನು ಪಡಿತೇನೆ ಅಂತ ಆತ್ಮವಿಶ್ವಾಸದಿಂದ ಹೇಳ್ತಾಯಿದ್ರು. ನಂತರ ಸಿದ್ದರಾಮಯ್ಯ ಅವರು ಬಂದರು, ಡಿ ಕೆ ಶಿವಕುಮಾರ್ ಬಂದರು.
ಪ್ರಭಾವಿ ನಾಯಕರನ್ನು ಕೂಡ ಈ ಎಂಟು ಕ್ಷೇತ್ರಗಳಲ್ಲಿ ಅಡ್ಡಾಡಿಸಿದರು. ಇನ್ನು ಕಿತ್ತೂರ ಮತ್ತು ಖಾನಾಪುರ ಈ ಕ್ಷೇತ್ರಕ್ಕೆ ಬರೋದಿಲ್ಲ, ಅಲ್ಲಿ ಅವರು ಪ್ರಚಾರಕ್ಕೆ ಹೋಗುವಂಥ ಒಂದು ಯಾವುದೇ ಒಂದು ವಿಚಾರ ಇರಲಿಲ್ಲ. ಆದರೂ ಕೂಡ ಅಲ್ಲಿ ಅಂಜಲಿ ನಿಂಬಾಳ್ಕರ್ ಪರವಾಗಿ ಹೋಗಿ ಅಲ್ಲಿ ಪ್ರಚಾರವನ್ನು ಮಾಡಿ ಬಂದರು. ಒಟ್ಟಾರೆ ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ವ್ಯವಸ್ಥಿತವಾದಂಥ ಪ್ರಚಾರವನ್ನು ಕಾಂಗ್ರೆಸ್ ಮುಖಂಡರು ಮತ್ತು ಎಲ್ಲ ನಾಯಕರು ಕೂಡ ಯಾವ ರೀತಿ ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿದರು, ಅದೇ ಒಂದು ವ್ಯವಸ್ಥಿತವಾದಂಥ ತಂತ್ರಗಾರಿಕೆಯನ್ನು ಈ ಲೋಕಸಭೆಯಲ್ಲೂ ಕೂಡ ಮಾಡಿಬಿಟ್ರು. ಅಂದು ಬಿ ಜೆ ಪಿ ಅವರು ಅವರು ವ್ಯವಸ್ಥಿತವಾದಂಥ ಪ್ರಚಾರ ಇರಲೇ ಇಲ್ಲ. ಶೆಟ್ಟರ್ ಹಿಂದೆ ಯಾರೂ ಇರಲಿಲ್ಲ. ಮೋದಿಯನ್ನು ನಂಬಿಕೊಂಡು ಓಟ್ ಹಾಕಂತ ಕೇಳಿದ್ರೆ ವಿನಃ ಸ್ಥಳೀಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ. ಸಂಜಯ್ ಪಾಟೀಲ್ ಇದ್ದರು, ಜೀರ್ಲಿ ಇದ್ದರು, ಹೀಗೆ ಅನೇಕ ಮುಖಂಡರಿದ್ದರು, ಅವರ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ ಅಂತ ಮಾತೇಶ್ ಕೌಟಿಗೆ ಇದ್ರು, ರವಿ ಪಾಟೀಲ್ ಇದ್ದರು, ಹೀಗೆ ಹತ್ತು ಹದಿನೈದು ಸ್ಥಳೀಯ ಮುಖಂಡರನ್ನ ಕರೆಸಿ ಮಾತನಾಡಲೇ ಇಲ್ಲ, ವ್ಯವಸ್ಥಿತವಾಗಿ ಪ್ರಚಾರನೇ ಇರಲಿಲ್ಲ. ಹೀಗಾಗಿ ಅವರು ಸೋಲುವಂಥ ಭಯದಲ್ಲಿದ್ದಾರೆ, ಭೀತಿಯಲ್ಲಿದ್ದಾರೆ. ಹೀಗಾಗಿ ಅವ್ರೇನು ಹೇಳ್ತಿದ್ದಾರೆ, ಹಣವನ್ನು ಹಂಚಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಕಾಂಗ್ರೆಸ್ ಗೆಲ್ಲುವಂಥ ಸಾಧ್ಯತೆ ಇದೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಒಟ್ಟಾರೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುಖಂಡರು ವ್ಯವಸ್ಥಿತವಾಗಿ ಪ್ರಚಾರ ಮಾಡಿದ್ರಿಂದ ಹೆಚ್ಚು ಅಂತರದ ಗೆಲುವಲ್ಲಿ ಇವರು ಇದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆ ಚನ್ನರಾಜ ಶೆಟ್ಟಿ ಅವರ ತಂತ್ರಗಾರಿಕೆ ಇಲ್ಲಿ ಫಲ ನೀಡಿದೆ ಅಂತ ಮನ್ನಾ ಹೆಬ್ಬಾಳ್ಕರ್ ಕೂಡ, ನಾನು ಯುವಕರಿಗೆ ನ್ಯಾಯ ಕೊಡಿಸ್ತೇನೆ, ನನಗೆ ಮತ ಹಾಕಿರಿ, ಒಂದು ಬೆಸ್ಟ್ ಚಾನ್ಸ್ ಸಿಕ್ಕಿದೆ, ಇದನ್ನು ಬಿಡೋದು ಬೇಡ. ಶೆಟ್ಟರ್ ಹೊರಗಿನವರು, ಇಲ್ಲಿ ಬಂದ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಅವರು ಮುಖ್ಯಮಂತ್ರಿ ಇದ್ದಾಗನ ಏನು ಮಾಡಲಿಲ್ಲ, ಏನು ಸಂಸದರಾಗಿ ಏನು ಮಾಡ್ತಾರೆ ಅಂತ ಪ್ರಶ್ನೆಗಳನ್ನು ಎತ್ತರು. ನಂತರ ಶೆಟ್ಟರ ಪರವಾಗಿ ಏನು ಅಂಗಡಿ, ಸುರೇಶ್ ಅಂಗಡಿ ಅವ್ರದ್ದು ಏನು ಟೀಮ್ ಇತ್ತು, ಆ ಟೀಮ್ ವರ್ಕ್ ಮಾಡಿತು. ಆದರೆ ಹಳೆ ಟೀಮ್ ಇದ್ದಿದ್ದರಿಂದ ಶೆಟ್ಟರ್ಗೆ ಯಾವ ರೀತಿ ತಂತ್ರಗಾರಿಕೆ ಬೇಕು ಗೊತ್ತಾಗಲಿಲ್ಲ. ಹೀಗಾಗಿ ನಾವು ಹೇಳ್ತಾ ಇದ್ದೇವೆ, ಕಾಂಗ್ರೆಸ್ ಗೆಲುವು ಇಲ್ಲಿ ಸಾಧ್ಯ ಹೆಚ್ಚಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.